ಮೂಡಲಗಿ ಕುರುಹಿನಶೆಟ್ಟಿ ಅರ್ಬನ್ ಸೊಸೈಟಿಗೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷದ ಅಂತ್ಯಕ್ಕೆ ನಾಲ್ಕು ಪಾಯಿಂಟ್ ತೊಂಬತ್ಮೂರು ಕೋಟಿ ನಿವ್ವಳ ಲಾಭ. ಕುರುಹಿನಶೆಟ್ಟಿ ಅರ್ಬನ್ ಸೊಸೈಟಿಯ ಷೇರುದಾರರಿಗೆ ಶೇಕಡ ಹದಿನೈದರಷ್ಟು ಲಾಭಾಂಶ ವಿತರಿಸಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷದ ಅಂತ್ಯಕ್ಕೆ ನಾಲ್ಕು ಪಾಯಿಂಟ್ ತೊಂಬತ್ಮೂರು ಕೋಟಿ ನಿವ್ವಳ ಲಾಭ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷ ಬಿಸಿ ಮುಗಳಖೋಡ್ ಹೇಳಿದ್ರು. ಬೆಳಗಾವಿ ಜಿಲ್ಲೆ ಮೂಡಲಗಿ ಪಟ್ಟಣದ ಕುರುಹಿನಶೆಟ್ಟಿ ಅರ್ಬನ್ ಕೋ ಆಪ್ ಕ್ರೆಡಿಟ್ ಸೊಸೈಟಿಯ ಪ್ರಧಾನ ಕಚೇರಿಯಲ್ಲಿ ಜರುಗಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದ ಅವರು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಅಂತ್ಯಕ್ಕೆ ಮೂರು ಪಾಯಿಂಟ್ ತೊಂಬತ್ತು ಕೋಟಿ ಷೇರು ಬಂಡವಾಳ, ಇನ್ನೂರ ಮೂವತ್ತು ಪಾಯಿಂಟ್ ಎಂಬತ್ತೈದು ಕೋಟಿ ಠೇವುಗಳು, ಇಪ್ಪತ್ತೆರಡು ಪಾಯಿಂಟ್ ಇಪ್ಪತ್ತೆರಡು ಕೋಟಿ ನಿಧಿಗಳನ್ನು ಹೊಂದಿ ವಿವಿಧ ಬ್ಯಾಂಕ್ಗಳಲ್ಲಿ ಠೇವಣಿದಾರರ ಭದ್ರತೆಗಾಗಿ ಎಪ್ಪತ್ತೇಳು ಪಾಯಿಂಟ್ ತೊಂಬತ್ನಾಲ್ಕು ಕೋಟಿ ಗುಂತಾವಣಿ ಮಾಡಿ ವಿವಿಧ ಕ್ಷೇತ್ರಕ್ಕೆ ನೂರ ಅರವತ್ತೆರಡು ಪಾಯಿಂಟ್ ನಲವತ್ತೆರಡು ಕೋಟಿ ರು ಸಾಲ ವಿತರಿಸಿ ಒಟ್ಟು ಇನ್ನೂರ ಅರವತ್ತೊಂಬತ್ತು ಪಾಯಿಂಟ್ ನಲವತ್ತು ಕೋಟಿ ರು ದುಡಿಯುವ ಬಂಡವಾಳ ಹೊಂದಿದೆ ಎಂದರು.
ಹೋದ ವರ್ಷದ ಈ ವರ್ಷದ ನಾವು ಲಾಭಾಂಶನ ನೋಡಿದ್ರೆ ತೊಂಬತ್ತಾರು ಲಕ್ಷ ರೂಪಾಯಿ ಹೆಚ್ಚಿಗೆ ಲಾಭ ಆಗೈತಿ. ಈ ಅಂಗಸಂಸ್ಥೆ ಈ ನಮ್ಮ ಗ- ಸರ್ಕಾರಿ ನಮ್ಮ ಕುರುಹಿನಶೆಟ್ಟಿ ಅರ್ಬನ್ ಕೋಆಪರೇಟಿವ್ ಸಂಸ್ಥೆ ಈಗಾಗಲೇ ಪ್ರಧಾನ ಕಚೇರಿ ಅಲ್ಲದ ಮಾಲಿಂಗಪುರದಲ್ಲಿ ತನ್ನದೇ ಆದ ಒಂದು ಪ್ರಧಾನ ಕ- ಒಂದು ಸಂ- ಅಂಗಸಂಸ್ಥೆಯನ್ನು ಹೊಂದಿಸಿಂದ ನಿನ್ನೆ ದಶಮಾನೋತ್ಸವ ಹಾಗೂ ಬೆಳ್ಳಿ ಮಹೋತ್ಸವವನ್ನು ಮಾಡಿಕಿಸಿಂದ ಉದ್ಘಾಟನೆ ಮಾಡಿ ಬಂದರು. ತದನಂತರ ನಮ್ಮ ಈ ಸಂಸ್ಥೆ ಕೇರಳದಲ್ಲಿ ಇನ್ನು ದೀಡ್ ತಿಂಗಳಲ್ಲಿ ಆ ಅಂಗಸಂಸ್ಥೆಯನ್ನು ಉದ್ಘಾಟನೆ ಮಾಡ್ತು. ತದನಂತರ ತುಕಾನಟ್ಟಿಯಲ್ಲಿ ಅಂಗಸಂಸ್ಥೆಯನ್ನು ಇನ್ನು ಎರಡು ತಿಂಗಳಲ್ಲಿ ಉದ್ಘಾಟನೆ ಮಾಡುವ ಒಂದು ವಿಚಾರ ಇಟ್ಕೊಂಡಿದ್ದು ಈಗಾಗಲೇ ತೊಂಬತ್ತೈದು ಪರ್ಸೆಂಟ್ ಕೆಲಸ ಎಲ್ಲ ಮುಗಿದೈತಿ. ತದನಂತರ ರಾಮದುರ್ಗದಲ್ಲಿ ಈ ಅಂಗಸಂಸ್ಥೆಯನ್ನು ಪೂರ್ತಿ ಎಂಬತ್ತರಷ್ಟು ಕೆಲಸ ಮಾಡಿ ಇನ್ನು ಎರಡೂವರೆ ತಿಂಗಳಲ್ಲಿ ಅದನ್ನು ಓಪನಿಂಗ್ ಮಾಡುವಂತ ಒಂದು ವಿಶೇಷ ಕಾರ್ಯಕ್ರಮ ಇಟ್ಕೊಂಡದ್ದು.
ಸೊಸೈಟಿಯ ಮಾಜಿ ಅಧ್ಯಕ್ಷ ಹಾಲಿ ನಿರ್ದೇಶಕ ಸುಭಾಷ್ ಬೆಲ್ಕೋಡಿ ಮಾತನಾಡಿ, ಸೊಸೈಟಿಯು ಈಗಾಗಲೇ ಹದಿನಾಲ್ಕು ಶಾಖೆಗಳನ್ನು ಹೊಂದಿದ್ದು, ಮುಂದಿನ ತಿಂಗಳಲ್ಲಿ ರಾಮದುರ್ಗ ತಾಲೂಕಿನ ಚಂದ್ರಗಿರಿಯಲ್ಲಿ ಹೊಸ ಶಾಖೆಯನ್ನ ಪ್ರಾರಂಭಿಸಲಾಗುವುದು. ಏಪ್ರಿಲ್ ಇಪ್ಪತ್ತಾರರಂದು ಮಹಾಲಿಂಗಪುರ ಶಾಖೆಯ ಸ್ವಂತ ಕಟ್ಟಡ ಉದ್ಘಾಟನೆ ಮತ್ತು ದಶಮಾನೋತ್ಸವ ಕಾರ್ಯಕ್ರಮ ಜರುಗಿದ್ದು, ಶೀಘ್ರದಲ್ಲಿಯೇ ತೇರದಾಳ, ತುಕ್ಕನಾಟಿ, ರಾಮದುರ್ಗ ಶಾಖೆಗಳ ಸ್ವಂತ ಕಟ್ಟಡಗಳ ಉದ್ಘಾಟನಾ ಕಾರ್ಯ ಕೂಡ ಜರುಗಲಿದೆ. ವರ್ಷದಿಂದ ವರ್ಷಕ್ಕೆ ಪ್ರಗತಿ ಪಥದತ್ತ ಸಾಗಲು ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗದವರ ನಿಸ್ವಾರ್ಥ ಸೇವೆ ಹಾಗೂ ಗ್ರಾಹಕ ವಿಶ್ವಾಸ ಮತ್ತು ಸಹಕಾರ ಮಹತ್ವವಾಗಿದೆ ಎಂದರು.
ಈಗ ನಮಗೆ ಇಲ್ಲಿ ಏನು ತೊಂದರೆ ಬರಾಕತ್ತೈತಿ ಅಂದ್ರೆ, ಸಾಲ ಮ- ಮರುಪಾವತಿ ಒಳಗೆ ನಮಗೆ ಬಹಳ ತೊಂದರೆ ಆಗತೈತಿ. ಅದಕ್ಕೆ ಸಾಲಗಾರರು ಸರಿಯಾದ ಸಮಯಕ್ಕೆ ಸಾಲ ತಗೊಂಡ್ರೆ, ಸರಿಯಾದ ಸಮಯಕ್ಕೆ ಬಡ್ಡಿ ಮತ್ತು ಸಾಲವನ್ನು ಮರುಪಾವತಿ ಮಾಡಿದ್ರೆ ಇನ್ನೂ ಹೆಚ್ಚು ಹೆಚ್ಚು ಸಾಲಗಾರರಿಗೆ ನಾವು ಸಹಾಯ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಕೊಡೋಕೆ ಸಾಧ್ಯತೆ ಐತಿ. ಅದಕ್ಕೆ ಸಾಲಗಾರರಿಗೆ ಒಂದು ಟ್ರೈನಿಂಗ್ ಆಗ್ಬೇಕಾಗೈತಿ. ಸಾಲ ತೊಗೊಂಡ್ರೆ ಯಾವ ತಿಂಗಳು, ಯಾವ್ಯಾವ ತಿಂಗಳದಾಗ ನಾವು ಕಟ್ಟಬೇಕು, ಹೆಂಗೆ ಕಟ್ಟಬೇಕು. ಸಾಲಗಾರರು ದೊಡ್ಡ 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 ಸಾಲಗಾರ ಹಾಕೋತ ಹೊಂಟಾರ. ಅದಕ್ಕೆ ಅವ್ರಿಗೆ ಇನ್ನೂ ಒಂದು ಟ್ರೈನಿಂಗ್ ಬಗ್ಗೆ ಆಗ್ಬೇಕಾಗೈತಿ. ಈ ನಿಮ್ಮ ಪತ್ರಿಕೆ ಮುಖಾಂತರ ನಾ ಬೇಡ್ಕೋದಿಷ್ಟ, ಸಾಲಗಾರರು ಸರಿಯಾದ ಸಮಯಕ್ಕೆ ಬಡ್ಡಿ ಮತ್ತು ಸಾಲಗಳನ್ನು ಕಟ್ಟಿದ್ರೆ ಬ್ಯಾಂಕ್ ಅಭಿವೃದ್ಧಿನೂ ಆಕತಿ, ಅವ್ರಿಗೆ ಇನ್ನೂ ಹೆಚ್ಚಿನ ಆ, ಈ ಬ್ಯಾಂಕ್ನಿಂದ ಸಹಾಯ ಸಹಕಾರ ಸಿಗ್ತೈತಿ ಅಂತೇಳಿ ನಂದು ಒಂದು ವಿನಂತಿ.
ಸಭೆಯಲ್ಲಿ ಸೊಸೈಟಿಯ ಉಪಾಧ್ಯಕ್ಷ ಲಕ್ಕಪ್ಪ ಪೂಜೇರಿ, ನಿರ್ದೇಶಕರಾದ ಗೋಡಚಪ್ಪ ಮುರುಗೋಡ್, ಬಿಬಿ ಬೆಳ್ಕೂಡ್, ಇಸ್ಮಾಯಿಲ್ ಕಳ್ಮನಿ, ವಿಶಾಲ್ ಶೀಲವಂತ, ಮಾಲಾ ಬೆಳ್ಕೂಡ್, ಮಹಬೂಬಿ ಕಳಿಮನಿ, ಉಮಾ ಬೆಳ್ಕೂಡ್, ಶಾಂತವ್ವ ಬೋರ್ಗಲ್, ಶ್ಯಾಲನ್ ಕೋಡತ್ತೆ, ಪ್ರಧಾನ ಕಾರ್ಯದರ್ಶಿ ರಮೇಶ್ ವಂಟಗೂಡಿ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.